ಅರೆ ತುಂಬ ಇದ್ದಾರೆ ಅರ್ಜುನ್ ಬಾಯ್ಲಿ ಹೆವಿ ತರಲೆ ಸರ್ ಇವನು. ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Manuraj ಮಾತಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಇವತ್ತು ನಾನು ಅಂದರೆ ವೀಡಿಯೋ ಮಾಡೋದೇ ಬಿಟ್ಬಿಟ್ಟಿದ್ದೆ, ಬ್ಲಾಗ್ ಮಾಡೋದು ಇವತ್ತಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸರ್ದು ಪ್ರೀ ವೆಡ್ಡಿಂಗ್ ಶೂಟ್ ಮಾಡೋಣ ಅಂತ ನಾನೇ ತೊಗೊಂಡು ಮಾಡ್ತಾಯಿದ್ದೀನಿ. ಸೊ ಹಂಗಾಗಿ ಸಕಲೇಶ್ಪುರದಲ್ಲಿ ಸನ್ರೈಸ್ ಅಂತ ಒಂದು ಹೋಮ್ ಸ್ಟೇ ಒಳಗಡೆ ಬಂದಿದ್ದೀರಿ. ಆ್ಯಂಡ್ ಎಲ್ಲರಿಗೂ ನಿದ್ದೆ ಬರ್ತಾಯಿದೆ, ನನಗೂ ನಿದ್ದೆ ಬರ್ತಾಯಿದೆ. ನಮ್ಮ ಸಾರ್ ಬಿಡ್ತಾ ಇಲ್ಲ, ಬಾ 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 ಅಂತ ಕರ್ದಿಲ್ ಕುಲ್ಸ್ಬಿಟ್ಟವ್ರೆ. ಸರಿ, ಏನು ಮಾತಾಡೋದು ಗೊತ್ತಾಗ್ತಾ ಇಲ್ಲ, ಅದಕ್ಕೆ ಬಂದು ಕುತ್ಕೊಂಡು ಸ್ಟಾರ್ಟ್ ಮಾಡೋಣ. ಅರ್ಜುನ್, ಏನು ಅನ್ಸುತ್ತೆ ನಿಂಗೆ? ಯಾವ ಏಯ್ तेरे को क्यों रे ಮಸ್ರೇನಾ ಉಸ್ಕೋ ಪ್ರೀ ವೆಡ್ಡಿಂಗ್ ಅಲ್ಲ, तेरे को ಕ್ಯೂ?
बहुत मस्त है।
ನೋಡಿ, ಅವನಿಗೆ ಮಸ್ತ್ ಅನ್ಸೈತಂತೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಮ್ಮ ಸಾರು ಮತ್ತು ಮ್ಯಾಮ್ಗೆ ಮಸ್ತ್ ಅನ್ಸ್ಬೇಕಾಗಿತ್ತು.
चलो चलो, रिव्यू देना है क्या?
ಇರಿ ಫಸ್ಟು ರಿವ್ಯೂ ಬಿ ನೈಚೆ ಏನು ಬೇಕಾಗಿಲ್ಲ ನನಗೆ, ಅವ್ರ ಹತ್ರನೇ ಮಾತಾಡಿಸಿ. ಸರ್, ಏನು ಅನ್ಸೈತೆ, ಹೆಂಗಿದೆ ಫೀಲು? ಆ್ಯಂಡ್ ನನಗೆ ಇಲ್ಲಿ ನಾವು ಫೈರ್ ಕ್ಯಾಂಪ್ ಮಾಡಬೇಕಂತ ಅನಿಸ್ತಾ ಇದೆ, ಬಟ್ ಅವರು ಬೆಳಿಗ್ಗೆ ಫ್ರೆಶ್ ಆಗಬೇಕು, ಒಂದು ಫೇಸಲ್ಲಿ ಒಂದು ಗ್ಲೋನೆಸ್ ಬರಬೇಕು. ಸೊ ನಿದ್ದೆ ಕೆಟ್ಟರೆ ಚೆನ್ನಾಗಿರಲ್ಲ. ಹಂಗಾಗಿ ಈಗ ಬನ್ನಿ ಮಾತಾಡ್ಸೋಣ ಸರ್ಗೆ. ಹಂಗೆ ಯಾರ್ಯಾರು ನೋಡ್ತಾ ಇದ್ರು ಅವ್ರಿಗೆಲ್ಲ ಏನಾದರೂ ಪ್ರೀ ವೆಡ್ಡಿಂಗ್ ಕಾಂಟ್ಯಾಕ್ಟ್ ಮಾಡ್ಬೇಕಂದ್ರೆ, ಅಂದರೆ ವೆಡ್ಡಿಂಗ್ ಶೂಟ್ಸು ಇಲ್ಲ ಪ್ರೀ ವೆಡ್ಡಿಂಗ್ ಏನಾದರೂ ಮಾಡಬೇಕಂದ್ರೆ ನನ್ನ ಕಾಂಟ್ಯಾಕ್ಟ್ ಮಾಡಿ, @Actormanuraj ಅಂತ. ಸರಿ ಬನ್ನಿ ಸರ್. ಹಾಂ, ಹೇಮಂತ್ ಸರ್ ಅಂತ ನಮ್ಮ ಕೊರಿಯೋಗ್ರಾಫರು. ಸರ್, ಏನು ಅನಿಸಿದೆ ನಿಮ್ಮ ಈಗ ತಕ್ಷಣಿಗೆ ನಿಮ್ಗೆ ಏನು ಫೀಲ್, ಮೈಂಡಲ್ಲಿ ಏನು ಬರ್ತಾಯಿದೆ, ಏನು ಫೀಲ್ ಆಗ್ತಾಯಿದೆ, ಅದನ್ನು ನೀವು ಮತ್ತು ಮ್ಯಾಮ್ ಇಬ್ಬರು ಒಬ್ಬರಾದ್ಮೇಲೆ ಒಬ್ಬರು ಹೇಳಿ.
Okay, first of all
sir ಮರ್ತೋಗ್ಬಿಡ್ತಾರೆ.
thank you. ಇಲ್ಲ ಇಲ್ಲ ಇಲ್ಲ, ಫಸ್ಟ್ ಆಫ್ ಆಲ್ ಫೀಲಿಂಗ್ ಅನ್ನೋದು ಅದು ನ್ಯಾಚುರಲ್ ಆಗಿ ಏನೂ ಅನಿಸ್ತಿಲ್ಲ. Because ನೋಡಿ, ಅದು ಫ್ಲೋಲ್ಲಿ ಹೋಗ್ತಿದೆ, ಓಕೆನಾ?
ಹಾಂ ಸರ್,
ಫ್ಲೋಲ್ಲಿ ಈಗ ನಾನು ಎಕ್ಸೈಟ್ ಆಗಿಬಿಟ್ಟು ಮತ್ತೆ ಬೇರೆ ಎಕ್ಸೈಟ್ಮೆಂಟ್ನೆಲ್ಲ ಕೆಳಗೆ ತರೋದು ಬೇಡ ಅಂತ ಪ್ರೀ ವೆಡ್ಡಿಂಗ್, ಓಕೆನಾ? ಫಸ್ಟ್ ಆಫ್ ಆಲ್ ಮನುಗ್ thank you.
ಹಾಂ ಸರ್.
ಸೇ ಚೀಸ್ ಅಂತ ಒಂದು ಫೋಟೋ ವಿಡಿಯೋಗ್ರಾಫರ್ನ ಸಜೆಸ್ಟ್ ಮಾಡಿದ್ದಕ್ಕೆ. ತುಂಬ ಬಜೆಟ್ ಫ್ರೆಂಡ್ಲಿ ಇದೆ, ಓಕೆನಾ? ಕಂಪೇರಿಟಿವ್ಲಿ ಅವ್ರ ಔಟ್ಪುಟ್ಸ್ ಎಲ್ಲ ಚೆನ್ನಾಗಿದೆ, ಓಕೆನಾ? ನನಗೆ ಎಕ್ಸೈಟ್ಮೆಂಟ್ ಇದೆ, ಓಕೆ, ಖಂಡಿತ. ನಿಮ್ಗೆ ಹೆಂಗೆ ಅನಿಸ್ತಿದೆ?
ಸರ್, ಆ್ಯಕ್ಚುಲಿ ಇಲ್ಲಿ ಇಂಟರ್ವ್ಯೂ ನಾನು ಮಾಡ್ತಾ ಇದ್ದೀನ, ನೀವು ಮಾಡ್ತಿರೋ ಗೊತ್ತಾಗ್ತಿಲ್ಲ. ಅವತ್ತು ಇರಿ, ನಮ್ಮ ಮಾಸ್ಟ್ರು ಹೆಂಗೆ ಮಾತಾಡ್ತಾರಂದ್ರೆ ಅವ್ರಿಗೆ ಏನು ಟಾಪಿಕೇ ಬೇಕಾಗಿಲ್ಲ, ನಾರ್ಮಲ್ ಒಳಗಡೆ. ಲಾಸ್ಟ್ ಟೈಮ್ ನಮ್ದು ಯಾವುದು ಸರ್ 8.0 ಅಂದ್ಬಿಟ್ಟು ನಮ್ದು ಆ್ಯನ್ಯುವಲ್ ಡೇ ಮಾಡಿದ್ರೆ ಅದರಲ್ಲಿ ಮೈಕ್ ಕೊಟ್ಟಿದ ತಕ್ಷಣ ಎಷ್ಟು ಸಖತ್ತಾಗಿ ಮಾಡಿಬಿಟ್ರು. ಬಟ್ ಯಾಕೋ ಇವತ್ತು ತುಂಬ ನರ್ವಸ್ ಆಗ್ತಾ ಇದ್ದಾರೆ. ಅದು ಏನು ರೀಸನ್ ಅಂತ ನನ್ಗೆ ಗೊತ್ತು, ಯಾಕಂದರೆ ಅಲ್ಲಿ ಪಕ್ಕದಲ್ಲಿ ಮ್ಯಾಮ್ ಇದ್ದಾರೆ, ಅದಕ್ಕೆ ನರ್ವಸ್ ಆಗ್ತಾ ಇದ್ದಾರೆ. ಬಾಯ್ಸ್ ಇನ್ನೊಂದು ಏನು ಹೇಳ್ತೀನಿ ಅಂದರೆ, ಬಾಯ್ಸ್ ಎಷ್ಟೇ ಸ್ಟ್ರಾಂಗ್ ಇರಲಿ, ಏನೇ ಪವರ್ಫುಲ್ ಇರಲಿ, ಪಕ್ಕದಲ್ಲಿ ಅವರು ವೈಫು ಅಥವಾ ಫಿಯಾನ್ಸೆ ಬಂದ್ಬಿಟ್ರೆ ಫುಲ್ ನರ್ವಸ್ ಆಗ್ಬಿಡ್ತಾರೆ. ಅದಕ್ಕೆ ಸಾಕ್ಷಿ ನಮ್ಮ ಮಾಸ್ಟ್ರೆ. ಸೊ ಇದು ಇಲ್ಲ, ತುಂಬ ಕೇರ್ ಮಾಡ್ತಾಯಿದ್ರೆ, ತುಂಬ ಖುಷಿ ಆಗ್ತಾಯಿದೆ ಸರ್ ನೋಡ್ತಾ ಇದ್ರೆ, ನಿಮ್ಮನ್ನ ನೋಡ್ತಾ ಇದ್ರೆ. ಆ್ಯಕ್ಚುಲಿ ಏನಂದರೆ ನನಗೆ ಯಾವ ಥರ ಫೀಲ್ ಅನಿಸ್ತಾ ಇದೆ ಅಂದರೆ, ನೀವು ಯಾವ ಥರ ಇದ್ದೀರೋ ಅದೇ ಥರನೇ ಇರ್ತೀನಿ, ನಿಮಗಿಂತ ಒಂದು ಸ್ವಲ್ಪ ಜಾಸ್ತಿನೇ ಕೇರ್ ಮಾಡ್ತೀನಿ ನಾನು. ಬಟ್ ಅಂದರೆ ಸ್ವಲ್ಪ ಕೋಪ ಜಾಸ್ತಿ ಅಷ್ಟೇ.
ಹೆವಿ ಕೋಪ ಅದು ಈ ರೀಸೆಂಟ್ ಒಳಗಡೆ ಅಂದರೆ ನನಗೆ ಕಂಟ್ರೋಲ್ ಆಗಲ್ಲ ಸರ್. ಅಂದರೆ ನಾನು ಜಾಸ್ತಿ ನಾನು ಇಷ್ಟಪಟ್ಟು ಇದು ಮಾಡ್ತೀನಲ್ಲ, ಅವ್ರನ್ನ ಏನು ಮಾಡ್ತೀನಿ ಅಂತಲೇ ಗೊತ್ತಾ, ಏನು ಮಾತಾಡ್ತೀನಿ, ಏನು ಇದು ಮಾಡಿ, ಜಾಸ್ತಿ ಕೋಪ ಬಂದ್ಬಿಟ್ರೆ ಆ ಥರ ಆಗ್ಬಿಡುತ್ತೆ. ಅದೊಂದನ್ನು ಕಂಟ್ರೋಲ್ ಮಾಡೋದು ನಿಮ್ಮ ಹತ್ರ ನೋಡಿ ಕಲಿತಾ ಇದ್ದೀನಿ ಈಗ. ಅದು ಬಿಟ್ಟರೆ ಮ್ಯಾಮ್ ನಿಮ್ಗೆ ಏನು ಅನ್ಸುತ್ತೆ, ಯಾವ ಥರ ಫೀಲ್ ಆಗ್ತಾಯಿದೆ? ಸರ್ಗಂತೂ ಏನು ಎಕ್ಸೈಟ್ಮೆಂಟ್ ಇದೆ ಅಂತೆ, ಬಟ್ ಏನು ಫೀಲೇ ಆಗ್ತಾ ಇಲ್ಲ ಅಂತೆ.
ಡಿಸಪಾಯಿಂಟ್ಮೆಂಟ್ ಆಗ್ಬಾರ್ದಂತ ಅಷ್ಟೇ.
ಹಾಂ, ಅಲ್ಲ ಮ್ಯಾಮ್, ಅದು ಬೆಳಿಗ್ಗೆ ನಮ್ಮ ಹುಡುಗರು ಏನಿದ್ರ ಶೂಟ್ ಎಲ್ಲ ಮಾಡ್ತಾರೆ.
ಎಕ್ಸೈಟ್ಮೆಂಟ್ ಎಲ್ಲ ಪ್ಲಾನ್ ಆಗ್ಬಿಟ್ಟು
ನಾನು ವಿಡಿಯೋ ಬಗ್ಗೆ ಕೇಳ್ತಾ ಇಲ್ಲ, ನಾವು ಯಾವ ಶೂಟ್ ಯಾವ ಥರ ಆಗ್ತಿದೆ ಅಂತ ಅದ್ರ ಬಗ್ಗೆ ನಾನು ಕೇಳ್ತಾ ಇಲ್ಲ. ಆ್ಯಂಡ್ ಇಲ್ಲಿ ಈಗ ಸದ್ಯಕ್ಕೆ ನೀವು ಈ ತಕ್ಷಣ ಕೂತ್ಕೊಂಡಿದ್ದೀರಲ್ಲ, ಈಗ ನಿಮ್ಮ ಮೈಂಡಲ್ಲಿ ಏನು ಓಡ್ತಾ ಇದೆ, ಯಾವ ಥರ ಅಂದರೆ ಒಂದು ಎಂಜಾಯ್ಮೆಂಟ್ ಫಸ್ಟ್ ಅಂದರೆ ಎಲ್ಲರೂ ಅಷ್ಟೇ ಪ್ರೀ ವೆಡ್ಡಿಂಗ್ ಅನ್ನೋದು ಬಂದ್ಬಿಟ್ಟು ಅವ್ರದ್ದೊಂದು ಕನಸೇ ಆಗಿರುತ್ತೆ. ಎಷ್ಟೊಂದು ಮಿಡ್ಲ್ ಕ್ಲಾಸ್ ಹುಡುಗರೆಲ್ಲ ಮಾಡಿಸ್ಕೊಳೋದೇ ಇಲ್ಲ, ಅವ್ರಿಗೆಲ್ಲ ಆಸೆ ಇದ್ರೇನು ಇಷ್ಟೊಂದು ದುಡ್ಡೆಲ್ಲ ಖರ್ಚು ಮಾಡಿ ಯಾರು ಮಾಡೋದು ಅಂದ್ಬಿಟ್ಟು ಸಿಂಪಲಾಗಿ ಇದು ಮಾಡ್ಕೊಂಡ್ಬಿಡ್ತಾರೆ. ನೀವು ಈಗ ಮಾಡಿಸ್ತಾ ಇದ್ದೀರಾ, ಸೊ ಅದ್ರ ಬಗ್ಗೆ ನಿಮ್ಗೆ ಏನು ಅನಿಸ್ತಾ ಇದೆ? ನೀವು ಕೂಡ ಸ್ಟಾರ್ಟಿಂಗ್ ಆ್ಯಕ್ಚುಲಿ ತುಂಬ ಬಜೆಟ್ ಆಯಿತು, ಇದು ಬೇಡ ಬೇಡ ಅಂದ್ಕೊಂಡು ಆಮೇಲೆ ಲೈಫಲ್ಲಿ ಒಂದ್ಸಲ ಇದಾಗೋದು ಏನಕ್ಕೆ ಆಗಲಿ, ಬೇಕಾದರೆ ದುಡ್ಡು ಬೇಕಾದ್ರೆ ದುಡ್ಕೊಳ್ಬೋದು ಅಂದ್ಬಿಟ್ಟು ಮಾಡ್ತಾ ಇದ್ದೀರಾ. ಇದ್ರ ಬಗ್ಗೆ ಏನು ಅನಿಸ್ತಾ ಇದೆ
ಇಲ್ಲ, ನಾನು ಕಟ್ ಆಫ್ ಮಾಡ್ತೀನಿ.
ಸರ್? ನೀವು
ಇಲ್ಲ ಇಲ್ಲ ಇಲ್ಲ, ಮ್ಯಾಮ್ ಯಾವಾಗಲೂ ಬಜೆಟ್ ಬಗ್ಗೆ ಇದು ಮಾಡಿಲ್ಲ, ಓಕೆನಾ? ಇಡೀ ಪ್ಲ್ಯಾನು ನಾವು Actormanuraj ಹತ್ರ ಹೋಗಿದ್ದೀನಿ, ಯಾಕಂದರೆ ಅವನಿಗೆ ಇನ್ನೂವರೆಗೂ ನಾವು ನಮ್ಮ ಕಡೆಯಿಂದ ಅಷ್ಟೊಂದು ಏನು ಹೆಲ್ಪ್ ಮಾಡಿಲ್ಲ, ಓಕೆ. ರಾದರ್ ದೆನ್ ಅಡ್ವೈಸ್ ಕೊಡೋ ಬದಲು ಏನು ಈ ಥರ ಮಾಡಿಲ್ಲ. ಸೊ ಮನು ಈ ಥರ ಫ್ರೀಲ್ಯಾನ್ಸಿಂಗ್ ಯಾವುದೋ ರೀಸನ್ಗೆ ಈ ಫೀಲ್ಡಲ್ಲಿ ಬಂದು ಫ್ರೀಲ್ಯಾನ್ಸಿಂಗ್ ಮಾಡ್ತಿದ್ದಾನೆ. ಸೊ ಅದರಿಂದ ನಾವೇನು ಅನ್ಕೊಂಡ್ರಿ, ಓಕೆ ಫೈನ್, ಸಿನ್ಸ್ ಅವನು ನಮ್ಮ ತಮ್ಮ ಥರ ಏನು ಅನ್ಕೊಂಡ್ರಿ, ಓಕೆ ಫೈನ್, ನಾವು ಅವ್ರ ಕಡೆಯಿಂದನೇ ಮಾಡ್ಸೋಣ. ದೋ ಅವನು ಇದ್ರಲ್ಲಿ ಏನು ಪ್ರಾಫಿಟ್ ಏನು ನೋಡ್ತಿಲ್ಲ, ದೋ ನಮ್ಮ ಮಾಡ್ಕೊಡ್ತಿದ್ದಾನೆ ನಮಗೆ. ಬಟ್ ಏನಂದ್ರೆ ಇದರಿಂದ ಅಟ್ಲೀಸ್ಟ್ ನಮ್ ನೋಡಿ, ಸಿನ್ಸ್ ನನಗೆ ಸರೌಂಡಿಂಗಲ್ಲಿ ಜನ ಗೊತ್ತಿರೋದ್ರಿಂದ ಅದೊಂದು ಕಾಂಟ್ಯಾಕ್ಟ್ ನಿಮ್ಗೆ ಬಿಲ್ಡ್ ಆಗಲಿ ಅಂತ ನಾವು Manuraj ಅವರ ಫೋಟೋಗ್ರಫಿ ಮತ್ತು ವಿಡಿಯೋಗ್ರಫಿ ಇದಾರಲ್ಲ ಟೀಮ್, ಅವ್ರ ಜೊತೆ ಟೈಅಪ್ ಆಗಿದ್ದೀರಿ. ಓಕೆ, ಮ್ಯಾಮ್ಗೆ ಅದಕ್ಕೆ ಬಿಟ್ಟರೆ ಮ್ಯಾಮ್ ಗೊತ್ತಲ್ಲ ಬಜೆಟ್ ಅದೆಲ್ಲ ತಲೆ ಕೆಡ್ಸ್ಕೊಳಲ್ಲ. ಅವ್ರಿಗೆ ಏನಂದ್ರೆ ಓಕೆ ಒಂದು ಇದು ಮಾಡೋಣ ಅಂತ. ಓಕೆ, ಈಗ ಇಷ್ಟು ದಿನ ಇವನ್ ಇಂಟರ್ವ್ಯೂ ತೆಗಿಯೋನು, ಇವತ್ತು ನಾವು ಅವ್ನ ಇಂಟರ್ವ್ಯೂ ತೆಗಿಯೋಣ.
ಸರ್
ಮನು ಕುತ್ಕೊಳ್ಳಿ, ಮನು ಕುತ್ಕೊಳ್ಳಿ.
ನಾವೇನಿಲ್ಲ, ರ್ಯಾಂಡಮ್ ಮಾತಾಡ್ಬಿಡ್ತೀನಿ ಸರ್, ನನಗೆ ಏನು ಬೇಕಾಗಿಲ್ಲ, ಸುಮ್ಮನೆ ಟಾಪಿಗೆ ಬೇಕಾಗಿಲ್ಲ, ಸುಮ್ಮನೆ ಒಂದು ಅವ್ರು ಇದ್ಬಿಡ್ತೀನಿ ಸರ್. ನನಗೆ ಅವಶ್ಯಕತೆ ಇಂಟರ್ವ್ಯೂ ಬೇಕಾಗಿಲ್ಲ, ಏನಂದ್ರೆ ಕ್ಯಾಮ್ರಾ ಬಿಟ್ರೆ ನನ್ಗೆ ಅದೇನು ಕ್ಲಿಯರೇ ಆಗಲ್ಲ
ಓಕೆ, ಕಟ್. ಓಕೆ, ಈಗ ಇಷ್ಟು ದಿನ ಮನುರಾಜನ ನೀವು ಆಸ್ ಅ ಹೋಸ್ಟ್ ಇಲ್ಲ ನಾರ್ಮಲಿಗೆ ಬಂದು ವಿಡಿಯೋ ಮಾಡಿ ಥರ ನೋಡಿದಿರಾ. ಇವತ್ತು ಮನುರಾಜನೇ ಸ್ವಲ್ಪ ಕ್ವಶನ್ಸ್ ಕೇಳಿ ಅವನ ಆನ್ಸರ್ಸ್ ಹೇಗಿದೆ ಅಂತ ಕೇಳಿಸ್ಕೊಳೋಣ.
ಸರ್. ಆಕ್ಚುಲಿ ನೀವು ಏನ್ ಮಾಡ್ತಾ ಇದ್ದೀರಾ ಅಂದ್ರೆ ಮ್ಯಾಮ್ ನೀವು ತುಳಿತಾ ಇದ್ದೀರಾ ಹೆಂಗಂತ ಹೇಳ, ಅವಾಗಿಂದ 3 ಸಲ ನಾನು ಹೇಳ್ತಾನೆ ಇದ್ದೀನಿ ಸರ್, ಮ್ಯಾಮ್ ಒಪಿನಿಯನ್ ಏನೈತೆ ಏನೈತೆ ಅಂತ ಕೇಳೋಣ ಅಂತ ಹೇಳ್ತಾ ಇದ್ದೀನಿ. ನೀವು ಎಲ್ಲದ್ರಲ್ಲೂ ನೀವೇ ಇಸ್ಕೊಂಡು ಬರೀ ನೀವೇ ಮಾತಾಡ್ತಾ ಇದ್ದೀರಾ, ಮ್ಯಾಮ್ಗೆ ಒಂದು ಅವಕಾಶನೇ ಕೊಡ್ತಾ ಇಲ್ಲ. ಮದುವೆ ಆಗಿಂದ ಮುಂಚೆನೇ ಹಿಂಗೆ ಮಾಡ್ತಾ ಇದ್ದೀರಾ ಸರ್, ಇದೆಲ್ಲ ಸರಿ ಇಲ್ಲ ಇದು. ಆಕ್ಚುಲಿ ಮ್ಯಾಮ್ನ ಎಲ್ಲದ್ರಲ್ಲೂ ಮುಂದೆ ಬಿಡ್ಬೇಕು, ನೀವು ಇನ್ನೂ ಜಾಸ್ತಿ ಪ್ರೋತ್ಸಾಹ ಕೊಡಬೇಕು, ನೀವು ಮಾತಾಡೋಕ್ಕೆ ಬಿಡ್ತಾ ಇಲ್ಲ. ಮ್ಯಾಮ್ ಮಾತಾಡಿ ಮ್ಯಾಮ್.
ಆ ಥರ ಎಲ್ಲ ಏನೂ ಇಲ್ಲ. ಬಟ್ ಆ್ಯಕ್ಚುಲಿ ನಾವು 3 ಇಯರ್ಸ್ ಇಂದ ಪ್ಲ್ಯಾನ್ ಮಾಡ್ತೀರಾ.
ಮ್ಯಾಮ್ ಸ್ವಲ್ಪ ಅದು ಗೊತ್ತು ಮ್ಯಾಮ್, ಸುಮ್ಮನೆ ಕಾಲು ಎಳಿತಾ ಇರೋದು ಸರ್ಗೆ.
I know, I understand.
sir ಯಾರು ಕಾಲು ಎಳ್ದಿಲ್ಲ ಅಂದ್ರೆ ಹೆಂಗ್ ಮ್ಯಾಮ್? ಈಗ ಪ್ರೀ ವೆಡ್ಡಿಂಗ್ ಮಾಡ್ತಾವ್ರೆ ಸರ್.
ನಾವು 3 ಇಯರ್ಸ್ ಇಂದ ಪ್ಲ್ಯಾನ್ ಮಾಡ್ತಿರೋದು. ಪ್ಲಸ್ ನಾವು ಈ ಥರ ಫಸ್ಟ್ ಟೈಮ್ ಸ್ಟೇ ಆಗ್ತಿರೋದು. ಆ್ಯಂಡ್ ಇಲ್ಲಿ ಈ ಲೊಕೇಶನ್ ಬಂದಾಗ ನಾನು ಸರಿ half an hour at least ಕುತ್ಕೊಂಡು ಸ್ವಲ್ಪ ಹೊತ್ತು ಮಾತಾಡೋಣ, ಸ್ವಲ್ಪ ಹೊತ್ತು ಚಿಲ್ ಮಾಡೋಣ ಅಂತ ವಿ ಸಜೆಸ್ಟೆಡ್, ಸರಿ ಮಾತಾಡೋಣ ಎಲ್ಲರೂ ಅಂತ. ರೆಸ್ಟ್, ನಾಳೆ ನೋಡೋಣ ಏನಾಗುತ್ತೆ ಅಂತ.
ಮ್ಯಾಮ್ ನಿಮ್ಗೆ ಏನ್ ಅನ್ಸ್ತಾ ಇದೆ ಇಲ್ಲಿ ಫೀಲ್ ಯಾವ ತರ ಆಗ್ತಾ ಇದೆ?
ಯಾತ್ರ ಇಲ್ಲಿ ಫೀಲ
ಎಕ್ಸೈಟ್ಮೆಂಟ್ ಹೆಂಗಿದೆ?
ಇಷ್ಟೇ ಎಕ್ಸೈಟ್ಮೆಂಟ್.
ಎಕ್ಸೈಟೆಡ್ ಇದೆ, ಬಟ್ ಅದು ತೋರ್ಸ್ಕೊಂಡಷ್ಟು.
ಎಕ್ಸೈಟ್ ನಿಮ್ಗೆ ನಿಮ್ ಫೇಸಲ್ಲೇ ಗೊತ್ತಾಗ್ತಾ ಇದೆ. ಆಕ್ಚುಲಿ ನೀವು ಮಾತಾಡೋದು ಗೊತ್ತು ಅವ್ರಿಗೆ ಕೊಡಿ ಮ್ಯಾಮ್. ಅವ್ರಿಗೆ ಯಾವ ತರ ಎಕ್ಸೈಟ್ಮೆಂಟ್ ಇದೆ ಅಂದ್ರೆ ಅವ್ರ ಮಾತಲ್ಲಿ ಮಾತು ಕೂಡ ಆಡೋಕ್ಕಾಗ್ತಾ ಇಲ್ಲ, ಎಲ್ಲ ಫೇಸಲ್ಲೇ ಎಕ್ಸ್ಪ್ರೆಷನ್ಸ್ ಕೊಡ್ತಾ ಇದ್ದಾರೆ. ನೋಡ್ರೇನೆ ಗೊತ್ತಾಗ್ತಾ ಇದೆ ಮ್ಯಾಮ್ ಯಾವ ತರ ಒಂದು ಎಕ್ಸೈಟ್ಮೆಂಟ್ ಇದೆ ಅಂಡ್ ಎಷ್ಟು ಇಷ್ಟ ಆಗಿದೆ, ಏನಾಗುತ್ತೆ ನಮ್ದು, ಯಾವ ತರ ಇರುತ್ತೆ ಅನ್ನೋದು ಅವರಿಬ್ಬರು ಮುಖದಲ್ಲೇ ಗೊತ್ತಾಗ್ತಾ ಇದೆ. ಇದೆಲ್ಲದಕ್ಕಿಂತ ಮೇನ್ ಕಾರಣ ಬಂದ್ಬಿಟ್ಟು ಈ ಒಂದು ಇಂಟರ್ವ್ಯೂ ನಡೆಯೋದಕ್ಕೆ ಕಾರಣನೇ ಅರ್ಜುನ್. ಯಾಕಂದ್ರೆ ಅರ್ಜುನ್ ಇವನೇ. ಏನಕ್ಕಂದ್ರೆ ಇವನು ಯಾವಾಗೂ ಅಷ್ಟೇ, ನಾವೇನಾದ್ರೂ ಕೆಲಸ ಮಾಡಕ್ ಹೋಗ್ಲಿ, ಏ ನೈ ಚ ಏ ನೈ ಮನೋಣ ಏ ನೈ ಸಾರ್ ಅನ್ಬಿಡ್ತಾನೆ.
नहीं, मैं
ಬೇಡ ಏನೇನೇ ಹೇಳಿ ಬೇಡ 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 ಅನ್ಬಿಡ್ತಾನೆ. ಸೊ ಹಂಗಾಗಿ ನಾವು ಯಾವತ್ತೂ ಅಷ್ಟೇ ಅರ್ಜುನ್ ಏನ್ ಬೇಡ ಅಂತಾನೆ ಅದನ್ನೇ ಮಾಡೋದು. ಸೊ ಈ ಇಂಟರ್ವ್ಯೂ ಮಾಡೋದಕ್ಕೂ ಕಾರಣ ಅರ್ಜುನೇ. ಏ ನೈ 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 ಮೈ ಸೊ ನಾ ಮಲ್ಕೊಂತೀನಿ ಹಂಗೆ ಹಿಂಗೆ ಅಂತ. ಸೊ ಅದಕ್ಕೋಸ್ಕರ ನಾವು ಮಾಡ್ತಾ ಇದ್ರಿ. ಅವನು ಸ್ವಲ್ಪ ಕನ್ನಡ ಅಷ್ಟೊಂದು ಬರಲ್ಲ, ಬಟ್ ಅವ್ನಿಗೆ ಎಷ್ಟು ಗೊತ್ತಾ ಅದರಲ್ಲೇ ಮಾತಾಡ್ತಾನೆ. ಅರ್ಜುನ್, ನಿನ್ಗೆ ಏನು ಅನ್ಸೈತೆ ಈಗ? क्या क्या फील हो रहा है आपको बताइए?
अभी कंपैरिजन टू बेंगलोर ये बहुत लाइक क्या बोलते हैं, पीसफुल पीसफुल है ना, पीसफुल है तो मतलब वो मस्त है।
लाइक बात नेपाली तो ठीक है।
और अब ये क्या क्या बोलते हैं इसको, वेदर बस मस्त है। और बाकी यहाँ पे जो क्या होम स्टे है ना, वो भी बहुत मस्त है।
हाँ, डर मत डर मत,
अभी ज़्यादा मेरे दिमाग में कुछ भी नहीं चल रहा है।
क्योंकि वो मुझे देखा तो ज्यादा डरता <laughs> इसलिए नहीं ब्लश हो रहा है। देखो इधर ये दोनों को कपल को, ಸಾರಿ, ಅವರಿಬ್ಬರಿಗೆ ನಾವು ಪ್ರೀ ವೆಡ್ಡಿಂಗ್ ಮಾಡ್ತಾ ಇದ್ರೆ ಇವನೇನೆ ಇವನೇ ಮಾಡೋ ತರ ಬ್ಲಶ್ ಆಗ್ತಾ ಇದ್ದಾನೆ. ನೋಡಿ ನೋಡಿ ನಾಚ್ಕೊಂಡ್ಬಿಟ್ಟಿದ್ದಾನೆ. ಅರ್ಜುನ್ ಬರ್ತಾರೆ
ಎಸ್, ಫಸ್ಟ್ ಆಫ್ ಆಲ್ ಎಲ್ಲರಿಗೂ ನಮಸ್ಕಾರ.
ವಿಡಿಯೋ ಸಬ್ಸ್ಕ್ರೈಬರ್ಸ್ ಎಲ್ಲ ನೋಡಿ ಅರ್ಜುನ ನೋಡಿ ಅಂತ ಬ್ಲಶ್ ಆಗ್ತಿದೆ.
ನೋಡಿ. ಮ್ಯಾಮ್ ಅಷ್ಟೇ ಕ್ಲೋಸ್ ಮಾಡೋಣ, ಏನ್ ಮಾಡೋಣ ನೋಡಿ. ಇದಿಷ್ಟು ನಮ್ದೊಂದು ತರಲೆ ಮಾತುಗಳಾಯ್ತು. ಅಂದ್ರೆ ನಂದು ತರಲೆ ಮಾತು.
ವಿಡಿಯೋ ಇದು ಬಂದು ಅಪ್ಲೋಡ್ ಆಗಲ್ಲ.
ನಮ್ ಸಾರ್ ಬಂದ್ಬಿಟ್ಟು ನೋಡಿ, ನಿಮ್ಗೆಲ್ಲ ಯಾರ್ಯಾರಿಗೆ ಏನೇನು ಅನ್ಸೋ ಅದನ್ನೆಲ್ಲ ಕಮೆಂಟ್ ಮಾಡಿ.
ಓಕೆ, ಇವಾಗ ಕಟ್ ಮಾಡಬೇಕಾ?
ಅಂದ್ರೆ ಯಾರ್ಯಾರು ವಿಡಿಯೋ ನೋಡ್ತಾ ಇದ್ರು ಅವರೆಲ್ಲ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ @Actormanuraj YouTube channel. ಹಂಗೆ ನೆಕ್ಸ್ಟ್ ಯಾರ್ಯಾರು ಬರ್ತೀರೋ ಅವ್ರದ್ದೆಲ್ಲ, ಅಂದರೆ ನೆಕ್ಸ್ಟ್ ಯಾರ್ಯಾರ್ದು ವೀಡಿಯೋಸ್ ಮಾಡ್ತೀರೋ ಅವ್ರದ್ದೆಲ್ಲ ಈ ಥರ ಇಂಟರ್ವ್ಯೂ ತೊಗೊತಾ ಇರ್ತೀನಿ. Thank you for watching.
See one more.
One more ಮಾತಾಡ. ಇವನು ಏನು ಗೊತ್ತಾ, ಯಾವಾಗೂ ಅಷ್ಟೇ ಏನು ಕೆಲಸ ಮಾಡ್ತೀರಲ್ಲ, ಮಾಡೋ ಟೈಮಲ್ಲಿ ಏನು ಮಾಡಲ್ಲ, ಯಾವಾಗ ಏನು ಮಾಡ್ಬಾರ್ದು ಅದನ್ನೇ ಮಾಡೋದು. ಅವಾಗ ಮಾತಾಡೋಕೆ 3 ಚಾನ್ಸ್ ಕೊಟ್ಟಿದ್ದೀನಿ, ಮಾತಾಡಿಲ್ಲ. ಇವಾಗ one more thing ಅಂತ ಹೇಳ್ತಾವನೆ.
No no no, अभी मैं क्या बोलना चाहता हूँ, let's play game, okay. अभी ये दोनों है ना, तो मतलब दोनों ये दोनों नहीं, ये दोनों सी ये दोनों को गेम खेला, मतलब दोनों में किसको क्या पसंद मैं, हाँ अच्छा, ये दोनों में किसका पसंद क्या है, मतलब ये सब नहीं अभी पूछ लो।
ये क्या गेम है? अकेले क्या रे? रुको रुको रुको, अभी प्री वेडिंग बनाने के लिए आ गया। अभी अकेले क्या गेम खेलता, क्या गेम खेलता? रुको रुको, तू क्या गेम खेलता बोलो, कौन सा गेम खेलता दिखा। हाँ ठीक है ठीक है, अभी इंटरव्यू शिफ्टेड टू अर्जुन।
ए, पूछ लो।
पूछ लो तुम।
ಮಜಾ.
जैसे मास्टर का पांच अच्छे मतलब जैसे जैसे हिडन चीज रहता है ना जो मैम को पसंद है और जो को क्या ना पसंद है, तो
500 ಕ್ಯಾ 5 ಜೆ. ಹಾಂ, ಓಕೆ. ಈಗ ಮ್ಯಾಮು ಮತ್ತು ಸರ್ ಇಂಟರ್ವ್ಯೂ. ಸರ್, ನಿಮಗೆ ಅಂದರೆ ನಿಮ್ಮ ಲವ್ ಸ್ಟೋರಿ ಯಾವ ಥರ ಸ್ಟಾರ್ಟ್ ಆಯಿತು, ಮ್ಯಾಮ್ನ ನೀವು ಯಾಕೆ ಲವ್ ಮಾಡಿದ್ರೆ ಆ್ಯಂಡ್ ಅವರಲ್ಲಿ ನಿಮ್ಗೆ ಏನು ಇಷ್ಟ ಆಯಿತು, ಸೊ ಅದ್ರ ಬಗ್ಗೆ ಒಂದು ವಾಡು ಏಯ್ ಕನ್ನಡ.
वो स्पेशल, what is special.
ಹಾಂ, ನಿಮ್ಗೆ ಏನು ಇಷ್ಟ ಮ್ಯಾಮ್ ಅಂದರೆ ಯಾವ ಥರ ಅಂದರೆ ಹೆಂಗ್ ಲವ್ ಆಯಿತು ಮತ್ತು ನಿಮ್ಗೆ ಅವರಲ್ಲಿ ಏನು ಇಷ್ಟ?
ಅವರಲ್ಲಿ ಓಕೆ.
ಇಷ್ಟು ಇಷ್ಟು ವರ್ಷ ಲವ್ ಮಾಡಿ ಮದುವೆ ಆಗ್ತಾ ಇದ್ದೀರಾ ನೀವು. ತುಂಬಾ ಜನ ಇಲ್ಲೆಲ್ಲ ಬರೀ ಫೇಕ್ ಲವ್ಸೇ, ಒಂದ್ 2 ತಿಂಗಳ, ಒಂದ್ ತಿಂಗಳ, 2 ತಿಂಗಳ ಮಾಡ್ತಾರೆ, 3 ತಿಂಗಳ ಮಾಡ್ತಾರೆ, ಆಮೇಲೆ ಬಿಟ್ಬಿಡ್ತಾರೆ, ಇನ್ನೊಂದು ಹಂಗೆ ಚೇಂಜ್ ಮಾಡ್ತಾ ಇರ್ತಾರೆ. ನೀವು ಜೆನ್ಯೂನ್ ಆಗಿ ಲವ್ ಮಾಡಿ ಮತ್ತೆ ಅವ್ರನ್ನೇ ಇಷ್ಟೊಂದೆಲ್ಲ ಮನೆಯವ್ರನ್ನೆಲ್ಲ ಒಪ್ಸಿ ಮದುವೆ ಆಗ್ತಾ ಇದ್ದೀರಾ. ಸೊ ಅದೊಂದು ದೊಡ್ಡ ಅಚೀವ್ಮೆಂಟೇ ನನ್ನ ಪ್ರಕಾರ. ಅಂದರೆ ಸರ್, ನಮ್ಮ ಸರ್ ಬಗ್ಗೆ ಹೇಳ್ಬೇಕಂದ್ರೆ ಆ್ಯಕ್ಚುಲಿ ಅವ್ರ ಹತ್ರ ಫಸ್ಟು ಏನೂ ಇದ್ದಿಲ್ಲ. ಒಂದು ಅವ್ರು ತುಂಬ ಕಷ್ಟ ಬಿದ್ದು ಡ್ಯಾನ್ಸ್ ಎಲ್ಲ ಕಲ್ತಿದ್ದಾರೆ. ಆ್ಯಂಡ್ ಅದಾದಮೇಲೆ ಅವ್ರಿಗೆ ಮನೆ ಕೂಡ ಇದ್ದಿಲ್ಲ. ಸರ್ ಕಷ್ಟ ಬಿದ್ದು ಅಂದರೆ ಒಂದು ಡ್ಯಾನ್ಸ್ ಒಂದು ಎಲ್ಲ ಪ್ರತಿಯೊಂದನ್ನು ಕಲಿತು ಎಲ್ಲ ಕಡೆ ಓಡಾಡಿ ಹಗಲು ರಾತ್ರಿ ಎಲ್ಲ ಒಂದು ಟೀಮ್ನ ಕಟ್ಟಿ ಒಂದು BNS ಅಂತ ಒಂದು ಅಕಾಡೆಮಿನ ಮಾಡಿ, ಅದಾದಮೇಲೆ ಅದನ್ನ ಅವ್ರ ಪ್ಯಾಷನ್ನ ಫಾಲೋ ಮಾಡಿ ಆ ಪ್ಯಾಷನಿಂದ ಬಂದಿದ್ರಲ್ಲಿ ಅಮೌಂಟಲ್ಲಿ ಅವರು ಫ್ಲ್ಯಾಟ್ ತೆಗ್ದಿದ್ದಾರೆ ಆ್ಯಂಡ್ ಹೊಸದೊಂದು ಕಾರ್ ತೊಗೊಂಡಿದ್ದಾರೆ. ಆ್ಯಂಡ್ GT 650, ಎಷ್ಟೊಂದು ಮಿಡ್ಲ್ ಕ್ಲಾಸ್ ಹುಡುಗರು ಕನಸಾಗಿರೋಂಥ GT 650 bike ತಗೊಂಡಿದ್ದಾರೆ. ಆ್ಯಂಡ್ ಈಗ ಅವರೇ ದುಡ್ದ್ಬಿಟ್ಟು ಮನೆಯನ್ನೆಲ್ಲ ನೋಡಿಕೊಂಡು ಅವ್ರ ಅಪ್ಪ ಅಮ್ಮನ ಚೆನ್ನಾಗಿ ನೋಡಿಕೊಂಡು ಹಾಗೆ ಈಗ ಮದುವೆ ಕೂಡ ಅವರೇ ಅರೇಂಜ್ ಮಾಡಿಕೊಂಡು ಮದುವೆ ಆಗ್ತಾ ಇದ್ದಾರೆ. ಸೊ ಹಂಗೆಲ್ಲ ನೋಡೋಕೆ ಹೋದ್ರೆ ನಮ್ಮ ಸಾರ್ ಮುಂದೆ ನಾನು ಒಂದು 5% ಕೂಡ ಅಚೀವ್ ಮಾಡಿಲ್ಲ. ಬಟ್ ಇವಾಗಂಟ ನಾನು ಮನೆಯಲ್ಲೇ ಡಿಪೆಂಡ್ ಆಗಿದ್ದೀನಿ. ಸರ್, ನಿಮಗೆ ಯಾವ ಥರ ಫೀಲ್ ಆಗ್ತದೆ? ಆ್ಯಂಡ್ ಅದು ನಮಗೆ ಒಂಥರ ಒಂದು ಹೆಮ್ಮೆ ಹೇಳ್ಕೊಳೋದಕ್ಕೆ ಸರ್ ಬಗ್ಗೆ. ಬಟ್ ಈಗ ನೀವು ಇದೇ ಥರ ಮ್ಯಾಮ್ನ ಲವ್ ಮಾಡಿ ಮದುವೆ ಆಗಿದ್ರಲ್ಲ, ಅವರಲ್ಲಿ ನಿಮ್ಗೆ ಏನೇನು ಇಷ್ಟ ಆ್ಯಂಡ್ ಯಾಕೆ ಅವ್ರನ್ನ ಲವ್ ಮಾಡಿದ್ರೆ ನೀವು, ಅದನ್ನೊಂದು ಸ್ವಲ್ಪ ಹೇಳ್ಬಿಡಿ.
First of all Manu, thank you. ಓಕೆನಾ, ನನ್ನ ಜರ್ನಿನ ಅರ್ಥ ಮಾಡ್ಕೊಂಡಿದ್ದೀರಾ. I mean ನಿಮಗೂ ಆಲ್ the best. ನನ್ನಿಂದ ಆಗಿದ್ದೀನಿ ಅಂದರೆ ಎಲ್ಲರಿಂದ ಆಗುತ್ತೆ ಅದು. ಓಕೆನಾ, all you have to do is ಪ್ಯಾಷನ್ನ follow ಮಾಡಿ, ಸಿನ್ಸಿಯರ್ ಆಗಿರಿ, ಹಾರ್ಡ್ ವರ್ಕ್ ಮಾಡಿ, ಆಗುತ್ತೆ. ಓಕೆನಾ. ಮ್ಯಾಮ್ ಬಗ್ಗೆ ಹೇಳ್ಬೇಕಂದ್ರೆ ಒಂದು ಸೋಲ್ಮೇಟ್ ಅಂತಂತಾರಲ್ಲ, ಅದು ಬಂದ್ಬಿಟ್ಟು ಇನಿಷಿಯಲಿ ಇವ್ರ ಜೊತೆ ಮಾತಾಡಿ ಕಪಲ್ ಆಫ್ ಮಂತ್ಸ್ ಡ್ಯಾನ್ಸ್ ಆಡಿ ನೋಡಿದಾಗ ಆ ಒಂದು ಸೋಲ್ಮೇಟ್ ಕನೆಕ್ಷನ್, ಅದೊಂದು ವೈಫೈ ಕನೆಕ್ಷನ್ ಅಂತಾರಲ್ಲ, ಆ ಥರ ಬ್ಲಿಂಕ್ ಹೊಡೀತು. ಓಕೆ, ಒಂದು ಬಾಂಡ್.
ಒಂದು ಬಾಂಡ್
ಓಕೆ, ಆ್ಯಸ್ ಎ ಫ್ರೆಂಡಿಂದ ಸ್ಟಾರ್ಟ್ ಆಗಿ ಮತ್ತೆ ಅದ ಫ್ರೆಂಡಿಂದ ಹಂಗೆ ಸ್ವಲ್ಪ ಒಬ್ಬರನ್ನ ಚೆನ್ನಾಗಿ ಅರ್ಥ ಮಾಡಿಕೊಂಡು ಈಗ ಈ ಸ್ಟೇಜಿಗೆ ಬಂದಿದ್ದೀರಿ.
ಒಬ್ರನ್ನೊಬ್ರು ಚೆನ್ನಾಗಿ.
ಓಕೆನಾ. ಸೊ ಅದೇ ಏನಂತ
ಮ್ಯಾಮ್ ಅಲ್ಲಿ ನಿಮಗೆ ಏನು ಇಷ್ಟ ಸರ್?
ಎಲ್ಲ.
ಓಕೆ. ಆಮೇಲೆ ಈ ಇನ್ನೊಂದು ಮದ್ವೆ ಒಪ್ಸೋದಕ್ಕೆ ಸ್ವಲ್ಪ ತುಂಬಾ ಕಷ್ಟ ಆಗ್ತಾ ಇತ್ತು, ತುಂಬಾ ಟ್ರೈ ಮಾಡಿದ್ರೆ, ತುಂಬಾ ಚೇಂಜಸ್ ಮಾಡ್ಕೊಂಡಿದ್ರೆ, ಅದು ಯಾವ ತರ ಕಷ್ಟ ಆಯ್ತು ನಿಮ್ಗೆ ಒಪ್ಸೋದು ಅದು?
ಸಿ, ಡೆಫಿನೆಟ್ಲಿ ಮನೇಲಿ ಹೋಗ್ಬಿಟ್ಟು ಒಪ್ಸೋದು ತುಂಬ ಕಷ್ಟನೇ, ಓಕೆನಾ? ಸೊ ಇಬ್ರು ಮನೆಯಲ್ಲೂ ಅದು ಇದಾಗುತ್ತೆ. ಓಕೆ, ಲವ್ ಮ್ಯಾರೇಜ್ ಅಂದರೆ ಅವ್ರು ಏನು ಏನು ಇಷ್ಟು ಎಷ್ಟೊಂದು ಕೇಳ್ತಾರೆ, ತುಂಬ ಇದೆ, ಓಕೆನಾ?
ಪ್ರತಿಯೊಂದು ತುಂಬಾ ತುಂಬಾ ಕೇಳ್ತಾರೆ, 100 ಕೇಳ್ತಾರೆ.
ಅದೊಂದು ಏನಂತಾರೆ, ಮಹಾಭಾರತ ರಾಮಾಯಣಕ್ಕಿಂತ ದೊಡ್ಡ ಸ್ಟೋರಿ ಥರ ಅದು, ಓಕೆನಾ? ಅದು ಇಲ್ಲಿಂದ ಏನು ಫೇಸ್ ಮಾಡ್ಕೊಂಡ್ ಬಂದಿದ್ದೀರಿ ಅದೆಲ್ಲ. ಈಗ ನನ್ನ ಸ್ಟೇಜಲ್ಲಿ ಇವಾಗ ನಾನಿರೋದು, ಕೆಲವು ಕಪಲ್ಸ್ ಆಲ್ರೆಡಿ ಮಾಡಿರ್ತಾರೆ. ಸೊ ಅವ್ರಿಗೆ ಗೊತ್ತು ಕಷ್ಟ ಏನು ಅಂತ. ಸೊ ಅದನ್ನು ಫೇಸ್ ಮಾಡಿಕೊಂಡು ಈಗ ನಿಮ್ದೇ ಅನ್ಕೊಳ್ಳಿ, ನೀವು ಅದೇ ಹಂಗೆ ಏನೋ ಪ್ಲ್ಯಾನ್ ಮಾಡ್ತಿದ್ದೀರಾ.
ಅಲ್ಲ, ಇನ್ನ ಸ್ವಲ್ಪ ಜನ
ಸೊ ನಿಮ್ಗೆ ಗೊತ್ತಾಗತ್ತೆ ಇನ್ ಕೆಲವು ತಿಂಗಳಲ್ಲಿ ಇಲ್ಲ ವರ್ಷಗಳಲ್ಲಿ, ಓಕೆನಾ? ಸೊ ಅದೇ ಥರ ಅರ್ಜುನ್ ಆಗಿರಲಿ, ಅರ್ಜುನ್ ಅಂತೂ ಗರ್ಲ್ ಫ್ರೆಂಡ್ಸ್ ಹೆಂಗಂದ್ರೆ ಬುಕ್ ಪೇಪರ್ ತಿರ್ಸ್ತಾರ, ಹಿಂಗೆ ಹಿಂಗೆ ಮಾಡಿ ಹಿಂಗೆ ತಿರ್ಸಾ ಥರ ಅವನಿಗೆ, ಆ ಥರ ಅವನಿಗೆ. ಸೊ ಅವನು ಸ್ವಲ್ಪ ಅರ್ಥ ಮಾಡ್ಕೊಂಡು.
मेरा और एक लास्ट क्वेश्चन है मास्टर, आपका फ्यूचर एक्सपेक्टेशन क्या है मैम से?
ಏ ಮಾಸ್ಟರ್
ಮೇರಾ
मतलब कि मैम कैसा रहना है, मतलब ऐसा रहते तो और बेटर रहता, like.
ಶಾದಿ ಕರ್ನಾ.
So future expectation Arjun ಕುಚ್ ನೈ, ಫ್ಯೂಚರ್ ಎಕ್ಸ್ಪೆಕ್ಟೇಷನ್ಸ್ ಅಂತೇನಿಲ್ಲ. We will go with the flow, ಓಕೆನಾ? Will enjoy. ನೋಡಿ, marriage is not full stop for fun, ಓಕೆನಾ? ಮದುವೆ ಆಗಿದ್ಮೇಲೆ ಇದಿಲ್ಲ, ಓಕೆ ನೀವು ನಿಮ್ಮದು ನೋಡ್ಕೊಳ್ಳಿ, ನಾನು ಆ ಥರ ಅಲ್ಲ. ಮದುವೆ ಆಗಿದ್ಮೇಲೆ it's like again new journey, ಓಕೆನಾ? ಸೊ ಡೆಫಿನೆಟ್ಲಿ ನಮಗೆ ಎಂಜಾಯ್ ಮಾಡಬೇಕಂತ ಆಸೆ ಇದೆ. ಆ BNS ಹಿಂಗೆ ಹೇಳಿದೆಲ್ಲ ಕಷ್ಟಪಟ್ಟು ಹಿಂಗೆ ಬಂದಿರೋ, ಅದೇ ಥರ ಬ್ರಾಂಚಸ್ ಓಪನ್ ಮಾಡಬೇಕಂತ ಆಸೆ ಇದೆ. ಅದೇ ಥರ ಈಗ ನನ್ನಿಂದ ಒಂದು ಇಲ್ಲ ಮ್ಯಾಮಿಂದ ಕೆಲವೊಬ್ರು ಮೋಟಿವೇಟ್ ಮತ್ತು ಇನ್ಸ್ಪೈರ್ ಆಗಿರ್ತಾರೆ. ಸೊ ಅದೇ ಥರ ಅವ್ರನ್ನೂ ಸ್ವಲ್ಪ ಇನ್ಸ್ಪೈರ್ ಮಾಡಿ ಮೋಟಿವೇಟ್ ಮಾಡಿ ಹೆಲ್ಪ್ ಮಾಡೋಣ ಅಂತ ನನ್ನ ಆಸೆ. We just gonna have fun, Arjun.
और तीन चीज जो आपको मैम
ನೀವೇನೇನು ಅನ್ಕೊಂಡಿರೋ ಅದೆಲ್ಲ ಆಗಲಿ ಸರ್, ಸಕ್ಸಸ್ ಆಗಲಿ. ಒಂದು ಬ್ರಾಂಚ್ ಇರೋದು 10 ಬ್ರಾಂಚ್ ಆಗಲಿ, ನಿಮ್ಮ ಎಲ್ಲ ಸಕ್ಸಸ್ ಆಗಲಿ ಲೈಫ್ ಒಳಗಡೆ ಅಂತ ಹೇಳ್ತಾ ಇದ್ದೀನಿ. ಆ್ಯಂಡ್ ಮ್ಯಾಮ್, ನಿಮಗೆ ಸರಲ್ಲಿ ಏನೇನು ಇಷ್ಟ ಅದೊಂದು ಸ್ವಲ್ಪ ಹೇಳ್ಬಿಡಿ ಮ್ಯಾಮ್. ನೀವು ಆ್ಯಕ್ಚುಲಿ ಏನು ಮಾತಾಡ್ತಾನೆ ಇಲ್ಲ, ಬೇರೆ ಟೈಮಲ್ಲೆಲ್ಲ ತುಂಬ ಮಾತಾಡ್ತೀರಾ, ಈಗಂತೂ ಯಾಕೆ ಮಾತಾಡ್ತಾ ಇಲ್ಲ? ಕ್ಯಾಮ್ರಾ ಮುಂದೆ ಫಸ್ಟ್ ಟೈಮ್ ಅನ್ಕೊಂತೀನಿ. ಸೊ ಮ್ಯಾಮ್ ನರ್ವಸ್ ಆಗ್ತಾ ಇದ್ದಾರೆ, ಆದ್ರೂ ಮ್ಯಾಮ್ ಹೇಳಿ, ಶೇರ್ ಮಾಡ್ಕೊಳ್ಳಿ.
ಸೊ ಇನಿಷಿಯಲಿ ನಾವು ಬಿಗಿನ್ ಮಾಡಿದಾಗ ಇದೆಲ್ಲ we just started talking first, ಮಾತಾಡಲಿ we share ಮಾಡ್ಕೋತಿದ್ದೆ.
ಮಾತಾಡಿ.
ಹಾಂ, ಮಾತಾಡ್ಕೊಂಡು what ever ಏನೇ ಕಷ್ಟ ಇದ್ರು I used to share with him. ಅವ್ರು ನನ್ನ ಜೊತೆ ಶೇರ್ ಮಾಡ್ತಿದ್ರು, ಹಂಗೆ ಸ್ಟಾರ್ಟ್ ಆಗಿದ್ದು.
ಫೀಲಿಂಗ್ಸು, ಒಬ್ರಿಗೊಬ್ರು ಫೀಲಿಂಗ್ಸ್ ಅರ್ಥ ಮಾಡ್ಕೊಂಡು ಸ್ಟಾರ್ಟ್ ಆಯಿತು.
ಬಟ್ ಟಿಲ್ ನಾವು ನನಗೇನು ಬೇಕು ಅಂದ್ರೂ ಇಮಿಡಿಯೇಟ್ ಅದು ನನ್ನ ಮುಂದೆ ಬಂದಿರುತ್ತೆ, ನಾನು ಕೇಳೋಕ್ಕಿಂತ ಮುಂಚೆನೇ ಬಂದಿರುತ್ತೆ. ಪ್ಲಸ್ ಕೇರಿಂಗಲ್ಲಿ ನೋ ಡೌಟ್, 100% ಕೇರಿಂಗ್ ನನಗೆ. ಆ್ಯಂಡ್ ಫ್ಯಾಮಿಲಿ ಮ್ಯಾನ್, ಅದಿಷ್ಟ ನನಗೆ ಅಷ್ಟೆ.
ಅದು ಇಷ್ಟ ಆಯ್ತು. ಅದಂತೂ ಕೇರಿಂಗ್ ಬೇರೆ ಎಲ್ಲ ನಾನು ನೋಡಿದ್ದೀನಿ ಮ್ಯಾಮ್, ನೀವು ಏನು ಬೇಕೋ ಅದು ಬಂತು ಅನ್ನೋದು ಫುಲ್ಲ ತುಂಬ ನೀವು ಕಂಟ್ರೋಲ್ ಮಾಡಿದ್ದೀರಾ ಸರ್. ಅಂದರೆ ದುಡ್ಡನ್ನ ಹೆಂಗಂದ್ರೆ ಹೆಂಗೆ ಖರ್ಚು ಮಾಡ್ತಾಯಿದ್ರು, ಅದನ್ನೆಲ್ಲ ನೀವು ಕಂಟ್ರೋಲ್ ಮಾಡ್ತಾ ಇದ್ದಿದ್ದು ನೋಡ್ತಾ ಇದ್ದೆ. ಲೈಫ್ ಒಳಗಡೆ ಹೆಂಗಿರ್ಬೇಕಂದ್ರೆ, ಒಬ್ಬರು ಅಂದರೆ ಗಂಡು ಬಂದ್ಬಿಟ್ಟು ಜಾಸ್ತಿ ಖರ್ಚು ಮಾಡ್ತಾಯಿದ್ರೆ ವೈಫ್ ಬಂದ್ಬಿಟ್ಟು ಅದನ್ನು ಕಂಟ್ರೋಲ್ ಮಾಡಬೇಕು. ಅದೊಂದು. ಮತ್ತು ಎಲ್ಲದರಲ್ಲೂ ಅಷ್ಟೇ, ಎಲ್ಲೆಲ್ಲಿ ಲಿಮಿಟ್ ಮೀರಿ ಹೋಗ್ತಾ ಇರೋದಕ್ಕೆ ಒಂದು ಫುಲ್ ಸ್ಟಾಪ್ ಅಥವಾ ಒಂದು ಗೋಡೆ ಥರ ಒಂದು ಇದಾಗಬೇಕು. ಅದನ್ನು ನೀವು ತುಂಬ ಚೆನ್ನಾಗಿ ಮಾಡ್ತಾ ಇದ್ದೀರಾ. ಸೊ ನಿಮ್ಮಿಬ್ಬರಿಗೂ ಒಳ್ಳೇದಾಗಲಿ. ಆಮೇಲೆ ಅರ್ಜುನ್, ಏನಾದರೂ ಹೇಳ್ತೀಯಾ?
Any question for you?
Any questions?
Arjun is excited.
Arjun ನೋಡ್ಕೊತಾ ಇದ್ದಾನೆ, ನೆಕ್ಸ್ಟ್ ಅವನು ಯಾವ ಥರ ಮಾಡಿಸ್ಕೊಳೋಣ ಪ್ರೀ ವೆಡ್ಡಿಂಗು ಅಂತೆಲ್ಲ. ಸೊ ಯಾರ್ಯಾರು ನೋಡ್ತಾ ಇದ್ರೋ ಅವ್ರಿಗೆಲ್ಲ thank you so much.
मैं अपना फ्यूचर देखने का ट्राई कर रहा हूँ, बाकी ठीक सब।
ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, Support ಮಾಡಿ.
Like, share, subscribe.
Yes.
ಹಾಂ, ಬಾಯ್ ಬಾಯ್ sir, bye
<laughs> Good night.
Bye all, good
ಮಾಡಿ ಎಲ್ಲರೂ.
<laughs>
night.
ಏ ಅರ್ಜುನ್.